ನಮಸ್ಕಾರ. ಮಿರ್ಜಿ ಅಣ್ಣಾರಾಯರು ಅಂತ ನಾವು ಸಾಮಾನ್ಯವಾಗಿ ಕರೆಯೋದು. ಇಲ್ಲಿ ಮಿರ್ಜಿ ಅಣ್ಣಾರಾಯ ಅಂತ ಏಕವಚನ ಇದೆ. ಇದು ಒಂದು ಜಾಲತಾಣದಿಂದ ಆರಿಸ್ಕೊಂಡಿರೋದು. ಭಾಳ ಕಡಿಮೆ ವಯಸ್ಸು ಆಯಸ್ಸು ಆದ್ದರಿಂದ ಬಹುಶಃ ಏಕವಚನವನ್ನು ಬಳಸಿರಬಹುದು ಅಂದ್ಕೊಳ್ತೀನಿ. ಮಿರ್ಜಿ ಅಣ್ಣಾರಾಯ ಎಂಬುದು ಹೊಸಗನ್ನಡ ಸಾಹಿತ್ಯದಲ್ಲಿ ಚಿರಪರಿಚಿತ ಹೆಸರು. ಹೊಸಗನ್ನಡ ಸಾಹಿತ್ಯ ಅಂದರೆ ನವೋದಯದಲ್ಲೇ ಬರೋದು, ಅದು ಹೊಸಗನ್ನಡ ಸಾಹಿತ್ಯ ತಾನೆ. ಅನುಭವಿ ಶಿಕ್ಷಕ, ಮಿತಭಾಷಿ, ಆದರ್ಶ ಜೀವಿ, ಸತತ ಅಬ್ ಸತತ ಅಭ್ಯಾಸಿ ಸತತಾಭ್ಯಾಸಿ, ಬಹುಮುಖಿ ಸಾಹಿತ್ಯಕಾರ. ಈ ಪಂಚಸೂತ್ರಗಳಲ್ಲಿ ಹಿರಿಯ ಸಾಹಿತಿ ಮಿರ್ಜಿ ಅಣ್ಣಾರಾಯರ ಒಟ್ಟು ವ್ಯಕ್ತಿತ್ವ ಹರಳುಗೊಳ್ಳುತ್ತದೆ. ಬೆಳಗಾವಿಯಿಂದ ಉತ್ತರಕ್ಕೆ ಸುಮಾರು ನೂರ ಇಪ್ಪತ್ತೈದು ಕಿಲೋಮೀಟರ್ ದೂರದ ಹಳ್ಳಿ ಸೇಡಬಾಳ. ಬೆಳಗಾವಿನೇ ಬಾರ್ಡ್ರು, ಮಹಾರಾಷ್ಟ್ರ ಬಾರ್ಡ್ರು. ಅದರಿಂದ ಇನ್ನು ಆ ಕಡೆ ಅಂತಂದರೆ ಅದು ಕೂಡ ಈಗ ಆಗ ಕರ್ನಾಟಕ ಏಕೀಕರಣ ಆಗಿರಲಿಲ್ವಲ್ಲ, ಆ ಟೈಮಲ್ಲಿ ಕೆಲಸ ಮಾಡಿರ್ತಾನೆ ಇವರು. ಮಿರ್ಜಿ ಅಣ್ಣಾರಾಯರ ಕಾರ್ಯಕ್ಷೇತ್ರ ಸೇಡಬಾಳ. ಅಣ್ಣಾರಾಯರ ಹೆಸರಿನಲ್ಲಿರುವ ಮಿರ್ಜಿ ಎಂಬುದು ಅಣ್ಣಾರಾಯರ ಪೂರ್ವಜರಿದ್ದ ಊರು. ಅಲ್ಲೊಂದು ಪುಟ್ಟ ಊರಂತೆ ಮಿರ್ಜಿ ಅಂತ ಇವರಿಗೆ ಪೂರ್ವಜರಿದ್ದ ಊರದು. ಸೇಡಬಾಳ ಕರ್ನಾಟಕದ ಜನಮನದ ನೆನಪಿನಲ್ಲಿ ನಿಂತಿರುವುದು ಮಿರ್ಜಿ ಅಣ್ಣಾರಾಯರಿಂದ. ಬೆಳಗಾವಿಯಂತೆಯೇ ಆ ಜಿಲ್ಲೆಗೆ ಸೇರಿದ ಸೇಡಬಾಳವು ಕರ್ನಾಟಕದ ಗಡಿಯಲ್ಲಿದೆ. ಈ ಗಡಿಯನ್ನು ಕರ್ನಾಟಕದ ಸೆರಗಿನೊಳಗೆ ನಿಲ್ಲುವಂತೆ ಮೂರುವರೆ ದಶಕಗಳ ಕಾಲ ದುಡಿದವರು, ಪ್ರತಿಫಲಾಪೇಕ್ಷೆ ಇಲ್ಲದೆ ಶ್ರಮಿಸಿದವರು ಅಣ್ಣಾರಾಯರು. ಮಹಾರಾಷ್ಟ್ರ ಕರ್ನಾಟಕ ಏಕೀಕರಣ ಆಗೋಕ್ಕೆ ಮುಂಚೆ ಎಲ್ಲ ಧಾರವಾಡದಲ್ಲೂ ಮರಾಠಿ, ಬೆಳಗಾವಿನಲ್ಲಿ ಈಗಲೂ ಮರ ಅರ್ಧಕ್ಕರ್ಧ ಜನ ಮರಾಠಿಗರಿದ್ದಾರೆ. ಅದು ತಪ್ಪಿದ್ದೇ ಅಲ್ಲ ಗಡಿ ಭಾಗದಲ್ಲಿ. ಇದರಿಂದ ಧಾರವಾಡ ಉಳಿಸ್ಕೊಳ್ಳೋಕ್ಕೆ ಡೆಪ್ಯೂಟಿ ಚನ್ನಬಸಪ್ಪ ಪ್ರಯತ್ನಪಟ್ಟರು, ಕನ್ನಡ ಶಾಲೆಗಳನ್ನು ತೆರೆದು. ಇವರು ಸೇಡಬಾಳ ಅನ್ನೋದು ಪುಟ್ಟೂರು, ಅದನ್ನು ಉಳಿಸ್ಕೊಳ್ಳೋದಕ್ಕೆ, ಕರ್ನಾಟಕದೊಳಗೆ ಉಳಿಸ್ಕೊಳ್ಳೋದಕ್ಕೆ ಇವರೆಲ್ಲ ಏಕೀಕರಣಕ್ಕಿಂತ ಮುಂಚೆನೇ ಪ್ರಯತ್ನ ಪಟ್ಟಿರೋರು. ತಮ್ಮ ಹಡೆದವರನ್ನು ಕುರಿತು ಅಣ್ಣಾರಾಯರು ಹೇಳುತ್ತಾರೆ, ನನ್ನ ತಂದೆ ತಾಯಂದಿರು ಅಕ್ಷರಗಳನ್ನು ಕಲಿತವರಲ್ಲ, ಆದರೆ ತುಂಬ ಸುಸಂಸ್ಕೃತರು. ಹೀಗೆ ಶ್ರೀಸಾಮಾನ್ಯರ ಮನೆತನದಲ್ಲಿ ಸಾವಿರದ ಒಂಬೈನೂರ ಹದಿನೆಂಟರ ಆಗಸ್ಟ್ ಇಪ್ಪತ್ತೈದರಂದು ಜನಿಸಿದ ಅಣ್ಣಾರಾಯರು ತಮ್ಮ ಐವತ್ತೇಳು ವರ್ಷಗಳ ಕಾಲ ಜೀವಿತ ಕಾಲದಲ್ಲಿ ಮಾಡಿದ್ದು ಮಾತ್ರ ಅಸಾಮಾನ್ಯವಾದದ್ದು. ಈಗ ಸಾವಿರದ ಒಂಬೈನೂರ ಹದಿನೆಂಟರಿಂದ ನಾವು ಒಂದು ಅರವತ್ತು ವರ್ಷ ಸೇ ಐವತ್ತೇಳು ಸೇರಿಸಿದ್ರೆ ಗೊತ್ತಾಗೋಗುತ್ತೆ, ಅದು ತುಂಬ ಹಿಂದೆಯೇ ಇವರು ಮಾಡಿದ ಕೆಲಸ ಇದೆಲ್ಲ ಅಂತ ಹೇಳಿ. ಅಣ್ಣಾರಾಯರು ವಿದ್ಯಾರ್ಥಿಯಾಗಿ ಕಾಲೇಜು ಮೆಟ್ಟಲು ಹತ್ತಿದವರಲ್ಲ. ಅವರು ಬರೆದ ಪುಸ್ತಕಗಳು ಮಾತ್ರ ಸ್ನಾತಕೋತ್ತರ ತರಗತಿಗಳಿಗೂ ಪಠ್ಯಗಳಾಗಿವೆ. ಅವರೊಂದು ಪುಸ್ತಕ ನಾನು ಪಾಠ ಮಾಡಿದ್ದೆ, ಅದರ ಬಗ್ಗೆ ನಾನು ಮತ್ತೆ ಹೇಳ್ತೀನಿ, ಬೇರೆ ಕಡೆಯೂ ಹೇಳಿದ್ದೀನಿ. ಸಾಹಿತ್ಯ ಕೃತಿಗಳಾಗಿ ಮನ್ನಣೆ ಹೊಂದಿವೆ. ಶಿವರಾಮ್ ಕಾರಂತರು ಅಂತಿದ್ರಂತೆ, ಅವರು ಗಾಂಧೀಜಿ ಕರೆಗೆ ಒಗ್ಗಟ್ಟು ಸ್ಕೂ ಹೈಸ್ಕೂಲ್ ಬಿಟ್ಟ ಆಚೆ ಬಂದವರು ಕಾರಂತರು. ಮತ್ತೆ ಹೋಗಲಿಲ್ಲ ಅವ್ರಿಗೆ, ಮತ್ತೆ ಹೋಗಲಿಲ್ಲ ಓದೋದಕ್ಕೆ.
ಊರೂರು ತಿರ್ಕೊಂಡು ಇದ್ಬಿಟ್ರು. ಅವ್ರು ಹೇಳ್ತಿದ್ರಂತೆ, ಅದೇನದು ಬಿ ಎ ಅಂದರೆ ನಾನಂತೂ ಹೋಗಲಿಲ್ಲಪ್ಪ, ನನಗೆ ಗೊತ್ತಿಲ್ಲಪ್ಪ, ಆದರೆ ನನ್ನ ಪುಸ್ತಕ ಬಿ ಎಗೆ ಪಠ್ಯ ಆಗುತ್ತಂತೆ ಅಂಥೇಳಿ. ಅಳಿದ ಮೇಲೆ ಚೋಮನದುಡಿ ಎಲ್ಲ ಪಠ್ಯ ಆಗುತ್ತಲ್ಲ, ಈಗ I A ಎಸ್ಗೂ ಪಠ್ಯ ಅಲ್ವಾ, ಯಾವುದು ಬೆಟ್ಟದ ಜೀವ ಸಿನಿಮಾ ಕೂಡ ಆಗಿವೆ ಎರಡು. ಅದರಿಂದ ಇವ್ರದ್ದು ಅದೇ ಥರ ಕೇಸು. ಇವರ ನಿಸರ್ಗ ಕಾದಂಬರಿ ಪಠ್ಯ ಆಗುತ್ತೆ, ಸ ಸಾಹಿತ್ಯ ಸ್ನಾತಕೋತ್ತರಕ್ಕೂ ಪಠ್ಯ ಆಗುತ್ತೆ. ಆದರೆ ಇವರು ಮಾತ್ರ ಕಾಲೇಜ್ ಮೆಟ್ಲೇ ಹತ್ತಲಿಲ್ಲ. ಮಠಕ್ಕೆ ಹಾಜರಾಗಿ ಅವರು ಕಲಿತದ್ದು ಪ್ರಾಥಮಿಕ ಶಾಲೆಯವರೆಗೆ. ಅಲ್ಲಿಂದ ಆಚೆ ಮನೆಯಲ್ಲಿ ಕುಳಿತೇ ಸ್ವ ಅಧ್ಯಾಯ ಕಲಿಕೆ. ಖಾಸಗಿಯಾಗಿ ಕಲಿಯುತ್ತಾ ಸಾಹಿತ್ಯ ಪರಿಷತ್ತಿನ ಜಾಣ ಪರೀಕ್ಷೆಗೆ ಅಭ್ಯರ್ಥಿಯಾಗಿ ನೋಂದಾಯಿಸಿಕೊಂಡರು. ಪರಿಷತ್ತಲ್ಲಿ ಜಾಣ ಅನ್ನೋದು ಮೊದಲನೇ ಪರೀಕ್ಷೆ, ರತ್ನ ಅನ್ನೋದು ಮೂರನೇ ಪರೀಕ್ಷೆ. ಮಧ್ಯೆ ಜಾಣ ಕಾವ ರತ್ನ, ಜಾಣ ಕಾವ ರತ್ನ ಅಂತ ಮೂರು ಮಾಡಿಬಿಟ್ರೆ ಎಮ್ ಎಗೆ ಸಮ ಅಂತ ಕನ್ಸಿಡರ್ ಮಾಡ್ತಾರಂತೆ. ರಿಸರ್ವೇಷನ್ ಇರುತ್ತೆ ಅಲ್ವೇ, ಅಷ್ಟು ಮಾಡಿಕೊಂಡು ಎಮ್ ಎಗೆ ಜಾಯ್ನ್ ಆಗ್ಬೋದು ಅಂಥೇಳಿ, ಅಥವಾ I mean B ಎಗೆ ಸಮ ಅಂತ ಎಮ್ ಎಗೆ ಜಾಯ್ನ್ ಆಗ್ಬೋದು ಅಂತ. ಅಂದರೆ ಮನೇಲೆ ಕೂತ್ಕೊಂಡು ಓದ್ಕೊಂಡು ಹೋಗ್ಬಿಡ್ಬೋದು, ಸ್ಕೂಲ್ಗಳಿಗೆಲ್ಲ ಹೋಗಬೇಕಾದಿಲ್ಲ ಅಂತ ಒಂದಿದೆ. ಆ ಕಾಲದಲ್ಲೂ ಇತ್ತು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜಾಣರಾದರು, ಅಂದರೆ ಜಾಣ ಪರೀಕ್ಷೆ ಪಾಸ್ ಮಾಡಿದ್ರು ಅಂತ. ಮರುವರ್ಷ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನೇಮಕವಾದರು. ವ್ಯವಹಾರಕ್ಕೆಂದು ತಕ್ಕಮಟ್ಟಿನ ಇಂಗ್ಲಿಷ್ ಮತ್ತು ಗುಜರಾತಿ ಕಲಿತರು. ಸಂಸ್ಕೃತ ಪ್ರಾಕೃತಗಳ ಪರಿಶ್ರಮವಿತ್ತು. ವಿಶ್ವವಿಖ್ಯಾತ ವಿದ್ವಾಂಸ ಡಾಕ್ಟರ್ ಆನೆ ಉಪಾಧ್ಯಾಯ ಅವರು ಜೈನಾಲಜಿ ವಿಭಾಗ ಮೈಸೂರಲ್ಲಿ ಇದೆಲ್ಲ ಯೂನಿವರ್ಸಿಟಿಲಿ ಅಲ್ಲಿದ್ದವರು ಅವರು. ಅವ್ರ ಮಾರ್ಗದರ್ಶನದಲ್ಲಿ ಪ್ರೌಢಕೃತಿಗಳನ್ನು ಅಭ್ಯಾಸ ಮಾಡಿದರು. ಇಪ್ಪತ್ತರ ಹರೆಯದಲ್ಲಿ ಅಣ್ಣಾರಾಯರ ರಾಗ ಲಾಲಸೆಗಳು ಸಾಹಿತ್ಯ ಸೀಮೆಗೆ ಧಾವಿಸಿದವು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮಿರ್ಜಿ ಅಣ್ಣಾರಾಯರ ಚಿರಂಜೀವಿ ಕೃತಿ, ಅಂದರೆ ಯಾವತ್ತಿಗೂ ನಿಲ್ಲುವಂತಹ ಕೃತಿ ನಿಸರ್ಗ ಕಾದಂಬರಿ ಕನ್ನಡದಲ್ಲಿ ನವವಿಕ್ರಮವನ್ನು ಸಾಧಿಸಿತು ಅಂತ. ನಿಸರ್ಗ ಕಥೆ ಇವರು ಹೇಳಲ್ಲ, ಇಲ್ಲಿ ಹೇಳ್ತಾ ಇಲ್ಲ, ಅದಕ್ಕೆ ನಾನು ಹೇಳ್ಬಿಡ್ತೀನಿ, ಇದನ್ನ ಎಲ್ಲೋ ಒಂದು ಕಡೆ ಹೇಳಿದ್ದೀನಿ ಅಂತ ನೆನಪು ಇರಲಿ. ಉತ್ತರ ಕರ್ನಾಟಕದ ಭಾಷೆ ಬಗ್ಗೆ ಮಾತ್ರ ಮಾತಾಡಿದ್ದೆ. ಅನಂತ ತಾರಾ ಅನ್ನುವ ಎರಡು ಪಾತ್ರಗಳು. ಅವನು ಅನಂತ ಹುಡುಗ, ತಾರಾ ಹುಡುಗಿ. ಅವಳಿಗೆ ಐದು ವರ್ಷ ಆದಾಗ ಅವನು ಹುಟ್ಟುತ್ತವನು, ಅಂದರೆ ಅವನಿಗಿಂತ ಐದಾರು ವರ್ಷಕ್ಕೆ ದೊಡ್ಡೋಳು ಇವಳು. ಅವನನ್ನು ತೊಡೆ ಮೇಲೆ ಮಲಗಿಸ್ಕೊಂಡು ಫೀಡಿಂಗ್ ಬಾಟ್ಲಿಂದ ಹಾಲು ಕುಡಿಸ್ತಿದ್ದವಳು, ತಾಯಿ ಸ್ಥಾನದಲ್ಲಿ ಇದ್ದವಳು ಅಂತನ್ನುವ ವಿವರ ಪ್ರಾರಂಭದಲ್ಲಿ ಬರುತ್ತೆ. ಆಮೇಲೆ ಅವರಿಬ್ಬರು ಪರಸ್ಪರ ಪ್ರೀತಿಸ್ತಾರೆ, ಮದುವೆ ಆಗಲ್ಲ, ಇವಳನ್ನು ಬೇರೆ ಯಾರಿಗೋ ಕೊಟ್ಟು ಮದುವೆ ಮಾಡ್ತಾರೆ. ಆದರೆ ಅವರಿಬ್ಬರ ಮಧ್ಯದ ಸೆಳೆತ ತಪ್ಪಲ್ಲ. ಕೊನೆಗೆ ನಾನು ಕ್ಲಾಸ್ನಲ್ಲಿ ನನಗೆ ಓದಿದ್ದು ಮರ್ತು ಹೋಗ್ಬಿಟ್ಟಿತ್ತು. ನಾನು ಅದು ಯಾಕಾಗ ಅಂದ್ಕೊಂಡು ಅನಂತ ತಾರ ಒಂದಾದರು ಅಂತ ಅಂದ್ಕೊಂಬಿಟ್ಟಿದ್ದೀನಿ, ನಾನೇ ನಾನೇ ಅಂದ್ಕೊಂಬಿಟ್ಟಿದ್ದೀನಿ ಸುಮ್ಮನೆ. ಅದನ್ನು ಹೇಳಿಬಿಟ್ಟೆ ಕ್ಲಾಸ್ನಲ್ಲಿ. ಈ ಕಥೆನೇ ಹೇಳ್ತಿದ್ದೋಳು ನಿಸರ್ಗ ನಾನು ಪಾಠ ಮಾಡಿಲ್ಲ, ಅವ್ರ ಕತೆಗಳನ್ನು ಪಾತ್ರ ಪಾಠ ಮಾಡಿದ್ದು. ಕತೆಗಳು ಪಾಠ ಮಾಡುವಾಗ ನಿಸರ್ಗದ ಬಗ್ಗೆ ಹೇಳ್ತಾ ಇದ್ದೆ.
ನಿಸರ್ಗ, ಪ್ರಕೃತಿ ನಿಯಮ, ಪ್ರಕೃತಿಯ ಅಟ್ರ್ಯಾಕ್ಷನ್, ಗಂಡು ಹೆಣ್ಣಿನ ಮದುವೆ ಮಧ್ಯೆ ಅಂತ ಅದು. ಆಗ ಏನು ವಿದ್ಯಾರ್ಥಿಗಳೆಲ್ಲ ಏನೋ ಕೊಲೆ ಮಾಡಿಬಿಟ್ರೇನೋ ಅನ್ನೋ ಥರ ಅಯ್ಯಯ್ಯೋ ಅಂತ ಲೊಚ್ಚ ಹೊಡೆದಿತ್ತು, ಚುಚ್ಚು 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 ಅಂದ್ಕೊಂಡು. ನಾನು ಇದೇನು ಈ ಥರ ಓ ಅಂದರೆ ಅದೆಲ್ಲ ಅವ್ರಿಗೆ ಸ್ವಲ್ಪ ತಡ್ಕೊಳ್ಳೋಕ್ಕೆ ಕಷ್ಟ. ಅದಕ್ಕೆ ಚದುರಂಗರ ಸರ್ವಮಂಗಳ ಅಂತ ಕೃತಿ ಆಗಲಿ, ಆಮೇಲೆ ಇನ್ನೊಂದು ಇದೆಯಲ್ಲ ರುಕ್ಮಿಣಿ ಬರ್ತಾವಲ್ಲ ವೈಶಾಖ, ಅದನ್ನು ವಿದ್ಯಾರ್ಥಿಗಳು ತಡ್ಕೊಳ್ಳಲ್ಲ. ಅದನ್ನು ನಾನು ನೋಡಿದ್ದೀನಿ, ಕತೆ ಹೇಳೋಣ ಅಂತ ಹೋದರೂ ಅವ್ರು ತಡ್ಕೊಳ್ಳಲ್ಲ. ಸೊ ನಾವೇ ಬದಲಾಗಬೇಕು, ಅದೇನೋ ಇದ್ಕೊಳ್ಳಿ ಅದಿರಲಿ. ಅದು ಅನಂತ ತಾರ ಅಂತ ಹೆಸರು ಕೂಡ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಅವಳಿಗೇನಾಗುತ್ತೆ, ತಾರಾಗೆ ಗಂಡನ ಕ್ರೌರ್ಯ ಅಂತ ಹೇಳೋಕ್ಕಲ್ಲ, ಅತಿ ಲೈಂಗಿಕತೆ ಅಂತೇನೋ ಹೇಳ್ಬೋದು. ಅದರಿಂದ ಅವಳು ಸತ್ತು ಹೋಗ್ತಾಳೆ ಕೊನೆಯಲ್ಲಿ. ಅದು ನಾನು ಓದಿದಾಗ ಅಥವಾ ಪಾಠ ಮಾಡಿದಾಗ ಕನ್ಫ್ಯೂಸ್ ಆಗ್ತಿದೆ, ಎಲ್ಲನೂ ಮಾಡಿರ್ಬೋದು ಬಿಡಿ, ಎಲ್ಲನೂ ಮಾಡಿರ್ಬೋದು. ಆಮೇಲೆ ಇನ್ನೊಂದು ಏನೊಂದು ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಬರೆಯೋದು ನಿಸರ್ಗನ ಮತ್ತು ಅವ್ರ ಕತೆಗಳನ್ನು, ಮಿರ್ಜಿ ಅಣ್ಣಾರಾಯರ ಕತೆಗಳು ಅಂತ ಒಂದು ಟೆಕ್ಸ್ಟ್ ಇತ್ತು. ಳಾ ಬರ್ಸಲ್ಲ ಬಳಸಲ್ಲ, ಯಾರೆಲ್ಲ ಭಾಷೆ ಸಹ ಳಾ ಬಳಸಲ್ಲ, ಯಾರೆಲ್ಲ ಬಳಸ್ತಾರೆ. ಅಲ್ಲಿಲ್ಲ, ಉತ್ತರ ಕರ್ನಾಟಕದಲ್ಲಿ ಳಾ ಇಲ್ಲ, ತೆಲುಗುನಲ್ಲಿ ಳಾ ಇಲ್ಲ, ಇದು ತಮಿಳು ಕನ್ನಡದಲ್ಲಿ ಢಾಳಾಗಿದೆ ಳ. ಆ ಥರ ಲಾ ಬಳಸೋ ಕಡೆ ಲಾ ಬಳಸಿದ್ರೆ ಏನಾಗುತ್ತೆ ಅಂತ ಕ್ಲಾಸ್ನಲ್ಲಿ ನಾನೆಲ್ಲ ಹೇಳಿ ತೋರಿಸಿದ್ದೆ. ಅಂದರೆ ಕ್ಲಾಸ್ ರೂಮಲ್ಲೇ ಹೇಳೋದು ತಪ್ಪು ಅಂತಂದೆಲ್ಲ ಅಂಥದ್ರಲ್ಲಿ ಇದು ಈಗ ಬೇಡ, ಅದು ನಾವೇ ಮಾಡ್ಕೊಳ್ಳ ಹೇಳ್ಕೊಳ್ಬಹುದು. ಸೊ ಈಗ ಏನಾಯಿತು, ನಾವು ವಿಕ್ರಮ ಮೊದಲನೇ ಪುಸ್ತಕದಿಂದಲೇ ದೊಡ್ಡ ದಿಗ್ವಿಜಯ ಸಾಧಿಸ್ಬಿಟ್ರು. ಇವತ್ತಿಗೂ ಕೂಡ ನಿಸರ್ಗ ಕನ್ನಡದ ಶ್ರೇಷ್ಠ ಕಾದಂಬರಿಗಳಲ್ಲಿ ಒಂದು ಅಂತ. ನಿಸರ್ಗ ಕಾದಂಬರಿ ಅಚ್ಚಿನ ಮನೆಯಿಂದ ಹೊರಬರುತ್ತಿದ್ದಂತೆ ತನ್ನ ತಾಜಾತನದಿಂದ ವಿಮರ್ಶಕರ ಮೈನವಿರೇಳಿಸಿತು. ಅದರಲ್ಲಿನ ಮಣ್ಣಿನ ವಾಸನೆಗೆ ಅವರು ನಿಬ್ಬೆರಗಾದರು. ವಸ್ತುವಿನ ಸಹಜತೆ, ಭಾಷೆಯ ವೀರ್ಯವಂತಿಕೆ, ದೇಸಿ ಗುಣ, ಸರಳ ಕಲಾತ್ಮಕ ನಿರೂಪಣೆ, ಬದುಕಿನ ಜೀವಂತ ಚಿತ್ರಣ, ಇವುಗಳಿಂದ ಇಷ್ಟು ವಿಮರ್ಶೆ ಮಾಡಬೇಕಂತಂದರೆ ಕತೆ ಒಂದು ಚೂರಾರು ಗೊತ್ತಿರಬೇಕಲ್ವ, ಒಂದೋ ಎರಡೋ ಮೂರೋ ಸಾಲಾರು ಗೊತ್ತಿರಬೇಕಲ್ವ. ಅದಕ್ಕೋಸ್ಕರ ನಾನು ಕತೆ ಹೇಳ್ತೀನಿ ಅಷ್ಟೆ. ಈಗ ನಾನು ಹೇಳಿದ ಕತೆನ ಇದ್ರ ಜೊತೆಗೆ ಸೇರಿಸ್ಕೊಂಡ್ರೆ ಈ ವಿಮರ್ಶೆ ಜೊತೆಗೆ ಒಂದು ಚಿತ್ರಣ ಸಿಗುತ್ತೆ. ಹೊಸ ದಾಖಲೆಯನ್ನು ಸ್ಥಾಪಿಸಿತು. ಈ ಕೃತಿ ಸಾಹಿತ್ಯ ಪರಿಷತ್ತು, ಮುಂಬೈ ಸರ್ಕಾರ, ದೇವರ ದೇವರಾಜ ಬಹದ್ದೂರ್ ಪಾರಿತೋಷಕಗಳ ಮನ್ನಣೆ ಪಡೆಯಿತು. ನಿರಂಜನರು ಹೇಳುವಂತೆ ನಿಸರ್ಗ ಜೀವನದ ಒಂದು ಕೈಪಿಡಿ. ಸಮಾಜ ಸ್ಥಿತಿಯಲ್ಲಿ ಕ್ರಾಂತಿಕಾರಕ ಬದಲಾವಣೆಯಾಗಬೇಕೆಂದು ಇಚ್ಛಿಸುವವರು, ಹೊಸ ನಾಡನ್ನು ನಿರ್ಮಿಸಬೇಕೆಂದು ಹಂಬಲಿಸುವವರು ಅವಶ್ಯ ಓದಬೇಕಾದ ಕಾದಂಬರಿ ನಿಸರ್ಗ. ನೋಡಿ, ನಿರಂಜನರು ಪ್ರಗತಿಪರರು, ಪ್ರಗತಿಶೀಲರಲ್ಲೇ ಬರ್ತಾರವರು. ಇದೀಗ ಸಾಮಾನ್ಯ ಆಗಿದೆ. ಸುಮ್ಮನೆ ಹೇಳಬೇಕಂದ್ರೆ ವಿಷ್ಣುವರ್ಧನ್ಗಿಂತ ಅವ್ರ ಹೆಂಡತಿ ಭಾರತಿ ಮೂರು ವರ್ಷಕ್ಕೆ ದೊಡ್ಡವರಂತೆ. ಆಮೇಲೆ ಅಮಿತಾಬ್ ಬಚ್ಚನ್ ಅವ್ರ ಮಗ ಇದ್ದಾರಲ್ಲ, ಅವರ ಅವರು ಅವ್ರಿಗಿಂತ ಅವ್ರ ಹೆಂಡತಿ ಇದ್ದಾರಲ್ಲ ಐಶ್ವರ್ಯ ರಾಯ್, ಅವ್ರು ಮೂರು ವರ್ಷಕ್ಕೆ ದೊಡ್ಡವರು. ನಮ್ಮ ಮನೆಯಲ್ಲೇ ಆಗಿದೆ. ನಮ್ಮ ನನ್ನ ಗಂಡನ ಸೋದರ ಮಾವನ ಮಗ ತನಗಿಂತ ದೊಡ್ಡೋಳನ್ನು ಮದುವೆ ಆಗಿದ್ದಾನೆ. ಅದು ಅರೇಂಜ್ಡ್ ಮ್ಯಾರೇಜೇ.
ಆ ಇದೆಲ್ಲ ಆಗಬೇಕಂದ್ರೆ ಅದರ ಬಗ್ಗೆ ಅದೆಲ್ಲ ಆ ಭಾವನೆಯ ಇನ್ಹಿಬಿಷನ್ಸ್ ಇದೆಯಲ್ಲ, ಹಿಂಜರಿಕೆಗಳು, ಅದು ತಪ್ಪಿಸ್ತು ಈ ಕಾದಂಬರಿ ಅಂತ ಅದಕ್ಕೆ ಬಂದ ದೊಡ್ಡ ವಿಮರ್ಶೆ, ತುಂಬ ಮೆಚ್ಚಿಗೆ. ಅಣ್ಣಾರಾಯರು ಅಹಂಭಾವ ಎರಡು ಧ್ರುವಗಳಿದ್ದಂತೆ, ಅಂದರೆ ಒಂದು ಒಂದಕ್ಕೊಂದು ಸೇರಲ್ಲ, ಅಹಂಭಾವ ಇಲ್ಲ ಅವ್ರಿಗೆ ಅಂತ. ಸರಳತೆ, ಸೌಜನ್ಯ, ಸ್ನೇಹಪರತೆ, ಅವ್ಯಾಜ ಅಂತಃಕರಣ ಇವು ಅವರ ಹೆಸರುಗಳು. ತಮ್ಮ ಮೊದಲ ಕೃತಿಗೆ ದೊರೆತ ಮರ್ಯಾದೆಯಿಂದ ಅವರ ತಲೆ ತಿರುಗಲಿಲ್ಲ. ಬದಲು ದೇಶದ ಸ್ವಾತಂತ್ರ್ಯ ಆಂದೋಲನ ಕಾವಿನಿಂದ ಬಿರುಸಾಗಿ ನಡೆಯುತ್ತಿದ್ದುದಕ್ಕೆ ಸ್ಪಂದಿಸಿದರು. ಗಾಂಧಿ ತಾತನ ಕರೆಗೆ ಓಗೊಟ್ಟರು. ಗಾಂಧಿ ಟೋಪಿ, ಖಾದಿ ಜುಬ್ಬ, ಕಚ್ಚೆ ಪಂಚೆ ಅವರ ನಿತ್ಯದ ವೇಷಭೂಷಣವಾಯಿತು. ಹುಟ್ಟಿನಿಂದ, ಆಚರಣೆಯಿಂದ, ಧೋರಣೆಯಿಂದ ಅಣ್ಣಾರಾಯರು ಅಹಿಂಸಾವಾದಿ. ರಾಷ್ಟ್ರ ಜೀವನದಲ್ಲಿಯ ಪರ್ವಕಾಲದಲ್ಲಿ ಸ್ಥಿತ್ಯಂತರಗಳನ್ನು ಪ್ರತ್ಯಕ್ಷ ಸಾಕ್ಷಿಗಳಾಗಿ ಕಂಡುಂಡ ಅಣ್ಣಾರಾಯರು ಸ್ವಾತಂತ್ರ್ಯೋದಯ ವರ್ಷದಲ್ಲಿ ರಾಷ್ಟ್ರಪುರುಷ ಕಾದಂಬರಿಯನ್ನು ಹೊರತಂದರು. ಗೆರೆ ಎಳ್ಕೊಂಡ್ಬಿಡ್ಬೋದು, ನಿಸರ್ಗ ಆಯಿತು, ಈಗ ರಾಷ್ಟ್ರಪುರುಷ. ಬಿಡುಗಡೆಯ ಹೋರಾಟದಲ್ಲಿ ಹಿಂದೂ ಮುಸ್ಲಿಂ ಭ್ರಾತೃತ್ವವೂ ಬೆಸೆದುಕೊಂಡಿತ್ತು ಎಂಬುದನ್ನು ಪ್ರತಿಪಾದಿಸುವ ರಾಷ್ಟ್ರಪುರುಷದಲ್ಲಿ ಅಜಿತನ ಪಾತ್ರ ಉದಾತ್ತವಾಗಿ ನಿರೂಪಿತವಾಗಿದೆ. ಇದು ಏನು ಅಜಿತ ಅಂತಿದ್ದಾಗ ಏನೂ ಅಸ್ಪಷ್ಟವಾಗಿ ನೆನಪಾಗುತ್ತೆ, ಆದರೆ ಅಷ್ಟು ಖಚಿತವಾಗಿ ಹೇಳಲಾರೆ ನಿಸರ್ಗದಷ್ಟು. ಮುಂಬೈ ಶಹರಿನ ಹಾಗೂ ಗ್ರಾಮ ಜೀವನದ ಸೊಗಡು ಮೂಗಿಗೆ ಬಡಿಯುವಷ್ಟು ಸಹಜವಾಗಿದೆ. ಸಾವಿರದ ಒಂಬೈನೂರ ನಲವತ್ತೇಳರ ವರ್ಷದಲ್ಲಿ ಅಣ್ಣಾರಾಯರು ಪ್ರತಿ ಸರಕಾರ ಅನ್ನುವ ಕಾದಂಬರಿಯನ್ನು ಪ್ರಕಟಿಸಿದರು. ಮೂರನೇ ಕೃತಿ. ಅಣ್ಣಾರಾಯರ ಮುಂದಿನ ಕಾದಂಬರಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರಕಟವಾದ ರಾಮಣ್ಣ ಮಾಸ್ತರ. ನಾಲ್ಕಾಯಿತು. ಹಳ್ಳಿಯ ಶಾಲೆಯ ಮಾಸ್ತರನು ಕಾದಂಬರಿಯ ನಾಯಕ ಪಟ್ಟವನ್ನು ಏರಿದುದಕ್ಕೆ ಶಿಕ್ಷಕರು ಹೆಮ್ಮೆ ಪಟ್ಟುಕೊಳ್ಳಬಹುದು. ತಮ್ಮ ಜೀವನದ ಅನುಭವದ ತಿರುಳಿನಂತಿರುವ ಈ ಕಾದಂಬರಿಯನ್ನು ಅವರು ಮೆಚ್ಚಿಕೊಳ್ಳಬಲ್ಲರು. ಇತರರಿಗೂ ಈ ಅನುಭವವು ಮೆಚ್ಚುಗೆಯಾದೀತು. ಇದರ ಬೆನ್ನ ಹಿಂದೆಯೇ ಬಂದ ಕಾದಂಬರಿ ಅಶೋಕ ಚಕ್ರ. ಇದರಲ್ಲಿ ಆರ್ಥಿಕ ವ್ಯವಸ್ಥೆಯ ಅಸಮಾನತೆಯ ವಿವಿಧ ಮುಖಗಳು ಮತ್ತು ಪರಿಣಾಮವನ್ನು, ಹಳ್ಳಿಗರ ಅಸಹಾಯಕ ಸ್ಥಿತಿಯನ್ನು, ಅದರಿಂದ ನಡೆಯುವ ಶೋಷಣೆಯ ಕರಾಳತೆಯನ್ನು ಕಾದಂಬರಿಕಾರರು ಹೃದಯ ವಿದ್ರಾವಕವಾಗುವಂತೆ ವರ್ಣಿಸಿದ್ದಾರೆ. ವ್ಯಾಸರಾಯ ಬಲ್ಲಾಳರು ಅಶೋಕ ಚಕ್ರವನ್ನು ಮೊದಲನೆಯ ವರ್ಗದ ಕನ್ನಡ ಕಾದಂಬರಿ ಎಂದಿದ್ದಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕು ಐವತ್ತೈದರಲ್ಲಿ ಪ್ರಕಟವಾದ ಶ್ರೇಯಾಂಸ ಕಾದಂಬರಿಯಲ್ಲಿ ಎರಡು ಭಾಗಗಳಿವೆ ಅಷ್ಟೇ ಅದರ ಬಗ್ಗೆ. ಅದಲ್ಲದೆ ಬೇರೆ ಬೇರೆ ಕೃತಿಗಳು ಎರಡು ಹೆಜ್ಜೆ, ಹದಗೆಟ್ಟಹಳ್ಳಿ, ಭಸ್ಮಾಸುರ ಮುಂತಾದವು ಅಣ್ಣಾರಾಯರ ಇತರ ಕಾದಂಬರಿಗಳು. ಇವನ್ನೆಲ್ಲ ನಾನು ಪಾಠ ಮಾಡಿದ್ದೀನಿ, ಆದರೆ ಯಾವುದೂ ನೆನಪಿನಲ್ಲಿ ಉಳಿಯುವಂಥವು ಅಲ್ಲ. ಸಾಮ್ರಾಟ್ ಶ್ರೇಣಿಕ, ಚಾವುಂಡರಾಯ, ಸಿದ್ಧಚಕ್ರ ಇವು ಚಾರಿತ್ರಿಕ ಕಾದಂಬರಿಗಳು. ವೃಷಭದೇವ ಇದು ಪೌರಾಣಿಕ ಕಾದಂಬರಿ. ವೃಷಭದೇವ ಅಂದರೆ ಮೊದಲನೇ ತೀರ್ಥಂಕರನ ಬಗ್ಗೆ. ಕಥಾ ಸಾಹಿತ್ಯಕ್ಕೂ ಅಣ್ಣಾರಾಯರ ಕಾಣಿಕೆ ಕಡಿಮೆಯದೇನಲ್ಲ. ಪ್ರಣಯ ಸಮಾಧಿ, ಅಮರ ಕಥೆಗಳು, ವಿಜಯಶ್ರೀ ಎಂಬ ಕಥಾ ಸಂಕಲನಗಳು ಪ್ರಕಟವಾಗಿವೆ.
ವಿಸ್ತಾರದಂತೆ ವೈವಿಧ್ಯ ಅಣ್ಣಾರಾಯರ ಸಾಹಿತ್ಯ ರಚನೆಯಲ್ಲಿದೆ. ಅಣ್ಣಾರಾಯರ ಬಹುಮುಖ ಸಾಹಿತ್ಯ ರಚನೆಯ ಕೃಷಿ ಕಂಡಾಗ ಒಬ್ಬ ಪ್ರಾಥಮಿಕ ಶಾಲಾ ಅಧ್ಯಾಪಕರು ಎಷ್ಟೊಂದು ಕೆಲಸ ಮಾಡಿದ್ದಾರೆಂದು ಮನವರಿಕೆಯಾಗುತ್ತದೆ. ಸನ್ಮತಿ, ವಿವೇಕಾಭ್ಯುದಯ, ಗುರುದೇವ, ಜೀವನ, ಪ್ರಬುದ್ಧ ಕರ್ನಾಟಕ ಮುಂತಾದ ಹತ್ತಾರು ನಿಯತಕಾಲಿಕೆಗಳಲ್ಲಿ, ಇವೆಲ್ಲ ಪತ್ರಿಕೆ ಹೆಸರು ನನಗೆ ಓದಿದ್ದು, ನಾನಾ ವಿಷಯಗಳ ಕುರಿತು ನೂರಾರು ಲೇಖನಗಳನ್ನು ಬರೆದಿದ್ದಾರೆ. ಮೂಲ ಶಿಕ್ಷಣ ಮೌಲ್ಯಮಾಪನ, ಭಾಷಾ ಶಿಕ್ಷಣ, ಲೇಖನ ಕಲೆ, ಮೂಲ ಶಿಕ್ಷಣ ಬೇರೆ ಮೌಲ್ಯಮಾಪನ ಬೇರೆ ಅಂತ ಓದ್ಕೋಬೇಕಲ್ಲ, ಒಂದು ಕಾಮ ಹಾಕಬೇಕಾಗಿತ್ತು, ಹಾಕಿಲ್ಲ. ಮೂಲ ಶಿಕ್ಷಣ, ಮೌಲ್ಯಮಾಪನ, ಭಾಷಾ ಶಿಕ್ಷಣ, ಲೇಖನ ಕಲೆ ಮುಂತಾದ ಶೈಕ್ಷಣಿಕ ಗ್ರಂಥಗಳನ್ನು ಬರೆದಿದ್ದಾರೆ ಅಂತ ಮಾಡ್ಕೋಬೇಕು. ದತ್ತವಾಣಿ, ವಿಮರ್ಶೆಯ ಸ್ವರೂಪ, ವಿಮರ್ಶೆಯ ಸ್ವರೂಪ ಭಾಳ ಗಾತ್ರದ ಪುಸ್ತಕ, ಅದು ತುಂಬ ಪ್ರಸಿದ್ಧ. ಭರತೇಶನ ನಾಲ್ಕು ಚಿತ್ರಗಳು, ಕನ್ನಡ ಸಾಹಿತ್ಯದ ಒಲವುಗಳು, ಇವು ವಿಮರ್ಶಾ ಕೃತಿಗಳು. ಕಲ್ಯಾಣ ಕೀರ್ತಿ, ಕವಿಯ ಚಿನ್ಮಯಿ ಚಿಂತಾಮಣಿ, ಭರತೇಶ ವೈಭವದ ಶೋಭನ ಸಂಧಿ. ಶೋಭನ ಸಂಧಿ ಬಗ್ಗೆ ತುಂಬ ಚರ್ಚೆ ಇದೆ, ಅದು ರತ್ನಾಕರವರ್ಣಿ ಬರೀಲಿಲ್ಲ, ಆಮೇಲೆ ಯಾರು ಬರೆದು ಸೇರಿಸಿದ್ದಾರೆ ಅಂತ. ಪ್ರಾರಂಭಕ್ಕೆ ಬಂದ್ಬಿಡುತ್ತೆ, ಬೇರೆ ಯಾರು ಕೊನೆಯಲ್ಲಿ ಸೇರಿಸ್ತಾರೆ, ಪ್ರಾರಂಭಕ್ಕೆ ಸೇರಿಸ್ತಾರೆ, ಈ ಥರ ಚರ್ಚೆ ಇದೆ. ಅದನ್ನು ಇವರು ಸಂಪಾದನೆ ಮಾಡಿದ್ದಾರೆ. ವ್ಯಕ್ತಿ ಚಿತ್ರಗಳಲ್ಲೂ ಅಣ್ಣಾರಾಯರು ಎತ್ತಿದ ಕೈ. ಇಸ್ಲಾಂ, ಜೈನ, ಬೌದ್ಧ ಧರ್ಮಗಳ ಮಹಾಪುರುಷರ ಜೀವನ ಚರಿತ್ರೆಗಳನ್ನು ಹೊರತಂದಿದ್ದಾರೆ. ಮಹಾಪುರುಷ, ಪ್ರಿಯದರ್ಶಿನಿ, ಭಾರತದ ಬೆಳಕು, ಖಾರವೇಲ, ಅದು ಸಾಮ್ರಾಟ್ ಖಾರವೇಲ ಆಗಬೇಕು, ಅದನ್ನು ನಾನು ಪಾಠ ಮಾಡಿದ್ದೆ. ಭಗವಾನ್ ಮಹಾವೀರ, ಬುದ್ಧನ ಕತೆ, ಮಹಮ್ಮದ್ ಪೈಗಂಬರ್, ಶಾಂತಿಸಾಗರರು, ತೀರ್ಥಂಕರ ಮಹಾವೀರ ಮೊದಲಾದವನ್ನು ಇವೆಲ್ಲ ಜೀವನ ಚರಿತ್ರೆಗಳು ಉಲ್ಲೇಖಿಸಬಹುದು. ಇವುಗಳಲ್ಲಿ ಮಕ್ಕಳ ಸಾಹಿತ್ಯವೂ ಸೇರಿದೆ, ಅಂದರೆ ಚಿಕ್ಕ ಮಕ್ಕಳಿಗೋಸ್ಕರ ಬರೆದಿದ್ದ ಪುಸ್ತಕಗಳು ಇಲ್ಲಿವೆ ಅಂತ. ಅಣ್ಣಾರಾಯರ ಬರಹಗಳಲ್ಲಿ ಒಂಬೈನೂರು ಪುಟಗಳ ಜೈನ ಧರ್ಮ ಅವರ ಮೇರುಕೃತಿ. ಇದಕ್ಕೆ ಕಾಯ್ತಾ ಇದ್ದೆ ನಾನು, ಜೈನ ಧರ್ಮಕ್ಕಾಗಿ. ನಾನು ಮಿರ್ಜಿ ಅಣ್ಣಾರಾಯ ಅಂತಿದ್ದ ಹಾಗೆ ನನಗೆ ನಿಸರ್ಗನೂ ಮರ್ತೋಯ್ತು, ಜೈನ ಧರ್ಮನೇ ನೆನಪಾಗ್ಬಿಡ್ತು. ಅದು ಏನು ಕಾರಣ ಅಂತ ಇಲ್ಲೇ ಹೇಳ್ಬಿಡ್ತೀನಿ, ಆಮೇಲೆ ನನಗೆ ಹೇಳೋಕ್ಕಾಗೋದಿಲ್ಲ, ಲಿಂಕ್ ಸಿಗೋದಿಲ್ಲ. ನಮಗೆ ನಾಗಚಂದ್ರ ಗೊತ್ತು, ಅವನ ಪಂಪರಾಮಾಯಣನೂ ಗೊತ್ತು. ಆದರೆ ಪಂಪರಾಮಾಯಣದ ಸೀತಾಪಹರಣ ಅನ್ನುವ ಭಾಗವನ್ನು ಸೆಕೆಂಡ್ ಪಿ ಯು ಸಿಗೆ ಹತ್ತು ವರ್ಷ ಇಟ್ಟರು. ನಾನು ಪಾಠ ಮಾಡೋ ಸೀತಾಪಹರಣ ನಮಗೆ ಗೊತ್ತಲ್ಲ, ವಾಲ್ಮೀಕಿ ರಾಮಾಯಣದಲ್ಲಿ ಏನು ಕಂಡು ಶುರು ಮಾಡಿದ್ರೆ, ಆಗ ನಾನು ಇನ್ನೂ ನನ್ನ ಕನ್ನಡ ರಾಮಾಯಣಗಳನ್ನು ಪುಸ್ತಕ ಬರೆದಿರಲಿಲ್ಲ, ಜೈನ ಬೌದ್ಧ ಯಾವ ಪರಂಪರೆಯೂ ನಂಗೆ ಗೊತ್ತಿರಲಿಲ್ಲ. ಡಿ ಎಲ್ ನರಸಿಂಹಾಚಾರ್ಯ ಪುಸ್ತಕ ತೊಗೊಂಡೆ, ಪಂಪರಾಮಾಯಣ. ಇದು ಏನಿದು ಅಲ್ಲ, ನಾವು ನಾವು ತಿಳ್ಕೊಂಡಿರೋದೇನು, ರಾಮ ಮಾರೀಚನ ಬೆನ್ನಟ್ಟು ಹೋದ, ಜಿಂಕೆ ಬೆನ್ನಟ್ಟಿ, ಲಕ್ಷ್ಮಣ ಸೀತೆ ಇದ್ದರು. ಮಾರೀಚ ಸಾಯುವಾಗ ಹಾ ಸೀತಾ ಹಾ ಲಕ್ಷ್ಮಣ ಅಂತ ಕೂಗಿದ್ರಿಂದ ಇವಳು ಲಕ್ಷ್ಮಣನ ಬಾಯಿ ಬಂದ ಬೈದು ಕಳಿಸ್ತಾಳೆ. ಅವನು ಹೋಗುವಾಗ ಲಕ್ಷ್ಮಣ ರೇಖೆ ಹಾಕೋದ. ಇಷ್ಟು ನಮ್ಗೆ ಗೊತ್ತಿರೋದು. ಇಲ್ಲ ಹಾಗಲ್ಲ, ಇಲ್ಲಿ ಯಾರಿದ್ದಾರೆ ಕೆಳಗಡೆ? ರಾವಣ ಮೇಲೆ ಪುಷ್ಪಕ ವಿಮಾನದಲ್ಲಿ ಬಂದಾಗ ರಾಮ ಸೀತೆ ಇದ್ದಾರೆ.
ಲಕ್ಷ್ಮಣ ಹೋದನಂತೆ ಯುದ್ಧಕ್ಕೆ. ಇದು ಏನಿದು, ಹೀಗೆ ಹೇಗೆ ಸಾಧ್ಯ ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಆಗ ಡಿ ಎಲ್ ಎನ್ ಎಡಿಟ್ ಮಾಡಿರೋ ಪಂಪ ರಾಮಾಯಣದ ಕಥಾಸಾರ ಅಂತ ಪ್ರಾರಂಭದಲ್ಲಿ ಕೊಡ್ತಾರೆ. ಅದರ ಪ್ರಕಾರ ಶೂರ್ಪನಖಿ ಅಲ್ಲ ಅಲ್ಲಿ, ಚಂದ್ರನಖಿ. ಇದನ್ನೇ ಕುವೆಂಪು ತಗೊಳ್ಳೋದು, ನಾಗಚಂದ್ರನಿಂದ ಪ್ರಭಾವಿತರು ಕುವೆಂಪು. ಈ ಚಂದ್ರನಖಿಯ ಮಗ, ಅವಳಿಗೆ ಇಬ್ಬರು ಗಂಡಂದ್ರೇನೋ, ಇವನು ರಾವಣನ ಕಡೆ ಇರ್ತಾರೆ ಇಬ್ಬರು, ಅವರು ಶೂದ್ರಕ ಅಂತ. ಅಲ್ಲ, ವಾಲ್ಮೀಕಿ ರಾಮಾಯಣದ ಶೂದ್ರಕ ಅಲ್ಲೆಲ್ಲೋ ಬರ್ತಾನಲ್ಲ ಉತ್ತರಾಖಂಡದಲ್ಲಿ, ಅವನು ಇವನು ಅವನು ಸೂರ್ಯಹಾಸ ಅನ್ನುವ ಖಡ್ಗವನ್ನು ಬಯಸಿ ಕೂತ್ಬಿಟ್ಟಿದ್ದಾನಂತೆ ತಪಸ್ಸು ಮಾಡ್ತಾ. ಒಂದು ಸುತ್ತ ಹುತ್ತ ಬೆಳೆದ್ಬಿಟ್ಟಿದೆ. ದೇವತೆಗಳು ಬಂದರು, ಖಡ್ಗನ ಹುತ್ತದ ಮೇಲೆ ಇಟ್ಟರು, ಹೋದರು. ಇದು ನಾಗಚಂದ್ರನ ಕತೆ. ಲಕ್ಷ್ಮಣ ಯಾಕೋ ಆ ಕಡೆ ಬಂದ, ಕತ್ ಖಡ್ಗ ಕೈಗೆ ತಗೊಂಡ, ಬೀಸ್ದ ಹುತ್ತಕ್ಕೆ. ಸ್ತ್ರೀಯರ ಖಡ್ಗ ಕೈಗೆ ಬಂದ ಅದೇ ತಾನೇ ಕೆಲಸ. ಅವನ ತಲೆ ಕತ್ತರಿಸೋಯ್ತು, ಶೂದ್ರಕನ ತಲೆ. ನೋಡಿ, ಉತ್ತರಾಖಂಡದಲ್ಲಿ ಬರುತ್ತಲ್ಲ ಆ ಕತೆ. ಆಗ ಅವಳು ಚಂದ್ರನಖಿ ಹೋಗಿ ಖರದೂಷಣ ಅಂತ ಅವಳು ಗಂಡಂದರು, ಖರದೂಷಣರು, ಇಲ್ಲಿ ರಾವಣನ ಸೇವಕರು ವಾಲ್ಮೀಕಿನಲ್ಲಿ. ಅವರನ್ನು ಪ್ರೇರೇಪಣೆ ಮಾಡಿ ಸೀತೆನ ಕದ್ಕೊಂಬ ಅಂತ ಕಳಿಸಿದಾಗ ಅವರು ಯುದ್ಧಕ್ಕೆ ಕರೀತಾರೆ ಲಕ್ಷ್ಮಣನ. ಯಾಕೆ ಲಕ್ಷ್ಮಣನ ಕರೀತಾರೆ ಅಂದರೆ ರಾಮ ಚರಮದೇಹಿ ಅಂತೆ, ಅವನು ಹಿಂಸೆ ಮಾಡಲ್ವಂತೆ ಜೈನರು ಹೇಳೋದು. ಅದಕ್ಕೆ ಲಕ್ಷ್ಮಣನ ಕರೀತಾರೆ. ಲಕ್ಷ್ಮಣ ಯುದ್ಧಕ್ಕೆ ಹೋಗುವಾಗ ಏನು ಮಾಡಿದ್ದಾನೆ, ನಾನು ಯುದ್ಧ ಮಾಡೋಕ್ಕೆ ಹೋಗ್ತೀನಿ, ಆದರೆ ನನ್ನ ಕೈ ಸೋತ್ರೆ, ಲಕ್ಷ್ಮಣ ಕೈ ಸೋತ್ರೆ ಅಂತ ಹೇಳೋದೇ ನಮಗೊಂಥರ ಅಸಹನೀಯ ಅನಿಸುತ್ತೆ. ನಾನು ಸಿಂಹನಾದ ಮಾಡ್ತೀನಿ, ಆಗ ನೀನು ಬಾ ಅಂತ ರಾಮಂಗೆ ಹೇಳಿದನಂತೆ. ಈ ಸಮಯ ನೋಡಿಕೊಂಡು ಬಂದಿದ್ದಾನೆ ಇಲ್ಲಿ ರಾವಣ ಮೇಲಿಂದ. ಇವರು ಯಾರು ಅಂತ ಕೇಳ್ತಾನೆ. ಇದು ಎಷ್ಟು ನಾಗಚಂದ್ರನ ಮೇಲೆ ವಾಲ್ಮೀಕಿಯ ಪ್ರಭಾವ ಬೀರಿದೆ ಅನ್ನೋದಕ್ಕೆ ಅಲ್ಲಿ ನಿಂತಿರೋರು ರಾಮ ಸೀತೆ. ಇವರು ಯಾರು ಅಂದರೆ ಅವಲೋಕಿನಿ ವಿದ್ಯೆ ಬಂದು ಹೇಳೋದು ರಾಮಲಕ್ಷ್ಮಣರ ಬಗ್ಗೆ. ಲಕ್ಷ್ಮಣ ಅಲ್ಲಿ ನಿಂತೇ ಇಲ್ಲ. ಆಮೇಲೆ ಹೋಗಿ ಸಿಂಹನಾದ ಮಾಡು ಅಂತ ಹೇಳ್ತಾನೆ ರಾವಣ ಅವಲೋಕಿನಿ ವಿದ್ಯೆಗೆ. ಒಂದು ಬುದ್ಧಿವಾದ ಹೇಳುತ್ತೆ, ಒಂದು ಐದು ಪದ್ಯಗಳಿವೆ, ಅಬ್ಬ ಎಂಥ ಸೊಗಸಾದ ಕಂದ ಪದ್ಯಗಳು ಅಂತ ಹೈಲೈಟ್ ಮಾಡಿ ಅದನ್ನು ನಾವು ಮಾತಾಡ್ತೀವಿ ನಾಗಚಂದ್ರನ ಬಗ್ಗೆ ಮಾತಾಡುವಾಗ. ಕೇಳಲ್ಲ ಅವನು, ಯಾಕಮ್ಮ ಕಿರ್ಚ್ತೀಯ, ಹೋಗು ನಾ ಹೇಳಿದ ಮಾಡು ಅಂದ್ಬಿಡ್ತಾನೆ. ಅದು ಹೋಗಿ ಸಿಂಹನಾದ ಮಾಡಿಬಿಡುತ್ತೆ ಲಕ್ಷ್ಮಣನ ಕೇಳದ ಹಾಗೆ. ಲಕ್ಷ್ಮಣನ್ ಕೇಳಿಸ್ಬಾರ್ದಲ್ಲ. ಆಗ ರಾಮ ಸೀತೆಗೆ ನೀನಿರು ಅಂತ ಹೇಳ್ಬಿಟ್ಟು ಜಟಾಯುವನ್ನು ಬಿಟ್ಬಿಟ್ಟು ರಾಮ ಹೋದ. ರಾಮ ಅಂತ ಹೇಳೋದೇ ಇಲ್ಲ ಹಾಳಾದವನು ಇವನು ನಾಗಚಂದ್ರ. ಬಲ ಬಲರಾಮ ಬಲರಾಮ ಬಲದೇವ ಬಲದೇವ ಅಂತಲೇ ಹೇಳ್ತಾನೆ. ಯಾಕೆಂದರೆ ಅವರು ವಾಸುದೇವ ಪ್ರತಿವಾಸುದೇವ ಬಲದೇವರಂತೆ ಜೈನ ಧರ್ಮದ ಪ್ರಕಾರ. ಈ ಕತೆ ಈ ಕತೆ ನಮ್ಮ ಡಿ ಎಲ್ ಎನ್ ಬರೆದಾಗ ಏನಿತ್ತು ಅಭಿಪ್ರಾಯ ಅಂದರೆ, ವಾಲ್ಮೀಕಿ ರಾಮಾಯಣದಿಂದ ತಿರ್ಚಿಬಿಟ್ರು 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 ಅಂತ ಬರೆದು ಒಂದು ಅದೇ ಒಂದು ದೊಡ್ಡ ಹುಡುಗಿರು ಕೂಡ ಕೇಳಿದ್ರು, ಯಾ ಯಾರು ಮೇಡಮ್ ಇವನು ನಾಗಚಂದ್ರ, ಇವನನ್ನು ಜೈಲ್ಗೆ ಹಾಕಬೇಕು ಅಂದರು. ಅಮ್ಮ ತಾಯಿ, ಇವನು ಇದ್ದಿದ್ದು ಒಂಬೈನೂರು ವರ್ಷದ ಹಿಂದೆ ಹನ್ನೆರಡನೇ ಶತಮಾನದಲ್ಲಿ ಅವನನ್ನು ಜೈಲ್ಗೆ ಹಾಕಲ್ಲ ಕೂತ್ಕೋ ಹಾಕೋಕ್ಕಾಗಲ್ಲ ಕೂತ್ಕೊತೀನಿ. ಆಮೇಲೆ ನಾನು ಬೇರೆ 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 ಪುಸ್ತಕ ಇದು ಇದೇನು ತಿಳ್ಕೊಳ್ಳೇಬೇಕು ಅಂತ ಆಗ ನಾನು ಕನ್ನಡ ರಾಮಾಯಣಗಳು ಬರೆಯೋಕ್ಕೆ ಪ್ರಾರಂಭ ಮಾಡಿದಾಗ ಜೈನ ಪರಂಪರೆಯೇ ಬೇರೆ, ಜಾನಪದ ಮೂಲ ಜೈನ ಪರಂಪರೆ ಬೇರೆ, ಬೌದ್ಧ ಪರಂಪರೆ ಬೇರೆ, ವೈದಿಕ ಪರಂಪರೆ ಬೇರೆ. ವೈದಿಕ ಪರಂಪರೆಯೇ ವಾಲ್ಮೀಕಿ ರಾಮಾಯಣ, ಅದು ನಮಗೆಲ್ಲ ಚೆನ್ನಾಗಿ ಗೊತ್ತು, ಬೇರೆ ನಮಗೆ ಗೊತ್ತಿಲ್ಲ ದುರದೃಷ್ಟವಶಾತ್. ಜೈನ ಪರಂಪರೆಯ ಕತೆ ಇದು ವಿಮಲಸೂರಿ ಬರೆದಿದ್ದು, ಅದನ್ನು ನಾಗಚಂದ್ರ ಅನುಸರಿಸ್ತಾ ಇದ್ದಾನೆ. ಪದ್ಯಗಳು ತುಂಬ ಚೆನ್ನಾಗಿವೆ, ಕತೆ ಮಾತ್ರ ಅರಗಿಸ್ಕೊಳ್ಳೋಕ್ಕೆ ಕಷ್ಟ ಕಷ್ಟ ಕಷ್ಟ. ಇದಿಷ್ಟು ನಾ ಹೇಳಬೇಕಾದ್ರೆ ಈ ಮಿರ್ಜಿ ಅಣ್ಣಾರಾಯರ ಜೈನ ಧರ್ಮ ಒಂದು. ಇಲ್ಲಿ ಗೊತ್ತಾಗುತ್ತೆ, ತಿರ್ಚೋದು ಇಲ್ಲ ಪರ್ಚೋದು ಇಲ್ಲ, ತಿರ್ಚಿದ್ದಲ್ಲ ಅದು, ಅದು ಜೈನ ಪರಂಪರೆಯ ಕಥೆನೇ ಹಾಗೆ. ಅಲ್ಲಿ ಗಂಡಸರೆಲ್ಲ ಸುಮ್ಮನೆ ಮದುವೆ ಮಾಡ್ಕೊತಿರ್ತಾರೆ. ರಾಮ ಲಕ್ಷ್ಮಣ ಕೊನೆಗೆ ಹನುಮಂತನು ಲೆಕ್ಕವಿಲ್ಲದಷ್ಟು ಮದುವೆ ಮಾಡ್ಕೋತಾರೆ ಅಂತ ಬರೀತಾನೆ. ನಮ್ಗೆ ಅರಗಿಸ್ಕೊಳ್ಳೋಕೆ ಸಾಧ್ಯವೇ ಹೇಳಿ? ಆ ಥರದ್ದೆಲ್ಲ ಇದೆ ಅಲ್ಲಿ. ಅದು ಅರ್ಥ ಆಗಬೇಕಂದ್ರೆ ನಮಗೆ ಜೈನ ಪರಂಪರೆಯ ಅರಿವು ಉಂಟಾಗಬೇಕು. ಆವಾಗ ಈ ತಿರ್ಚಿದ್ರು ಗಿರ್ಚಿದ್ರು ಜೈಲಿಗೆ ಹಾಕಿ ನಮ್ಮ ಮಾತೆಲ್ಲ ಬರೋದಿಲ್ಲ. ಅದನ್ನು ಮಾಡಿದವರು ಮಿರ್ಜಿ ಅಣ್ಣಾರಾಯರು. ಇವರು ಡಿ ಎಲ್ ಎನ್ಗೆ ಉತ್ತರ ಕೊಟ್ಟರು. ಡಿ ಎಲ್ ಎನ್ ಬರೆದಿದ್ರಲ್ಲ, ಅದಕ್ಕೆ ನಾನು ಹೇಳಿದ್ನಲ್ಲ, ಅದಕ್ಕಾಗಿ ಅವರು ಜೈನ ಧರ್ಮ ನನಗೆ ಭಾಳ ಹಿಡಿಸ್ಬಿಡ್ತು. ಸೊ ಮಿರ್ಜಿ ಅಣ್ಣಾರಾಯ ಅಂತಿದ್ದಾಗ ನನಗೆ ಜೈನ ಧರ್ಮದ ಬಗ್ಗೆ ಜ ದೊಡ್ಡ ಪುಸ್ತಕ, ಜೈನ ಧರ್ಮದ ಬಗ್ಗೆ ಪೂರ್ತಿ ಅರ್ಥ ಮಾಡ್ಕೊಳಕ್ಕೆ ಸಾಧ್ಯವೇ ಇಲ್ಲ. ಪಂಪನ ಆದಿಪುರಾಣದ ಪ್ರಾರಂಭದಲ್ಲಿ ಬರೋದೇ ನಮಗೆ ತಲೆ ಒಳಗೆ ಹೋಗಲ್ಲ. ಆ ಕಷ್ಟ ಕಷ್ಟ ಅರ್ಥ ಮಾಡ್ಕೊಳ್ಳೋದು. ಆದ್ದರಿಂದ ಮಿರ್ಜಿ ಅಣ್ಣಾರಾಯರ ಜೈನ ಧರ್ಮ ಒಂಬೈನೂರು ಪುಟಗಳ ಪುಸ್ತಕ, ದೊಡ್ಡ ಪುಸ್ತಕ, ಅದರಲ್ಲಿ ಇಷ್ಟನ್ನು ಬರೀತಾರೆ ಅವರು. ಅಣ್ಣಾರಾಯರ ಮೇರುಕೃತಿ. ನಾನು ಹಾಗಂದ್ರೆ ಏನು ಅನ್ನೋದು ಒಂದು ಚ ಹೇಳ್ಬೇಕಾದ್ರೆ ಅದಕ್ಕೆ ಸಂಸ್ಕೃತದಲ್ಲಿ ನಾನು ಇಲ್ಲಿ ಬಂತು. ಸಂಸ್ಕೃತದಲ್ಲಿ ಪುರುಪುರಾಣ ಉತ್ತರ ಪುರಾಣ ಎಂಬ ಎರಡೂ ಭಾಗಗಳು ಸೇರಿ ಇದು ಮಹಾಪುರಾಣ. ಜಿನಸೇನಾಚಾರ್ಯ, ಗುಣಭದ್ರಾಚಾರ್ಯ, ಪಂಪನ ಬಗ್ಗೆ ಹೇಳುವಾಗ ಇದೆಲ್ಲ ಹೇಳ್ತೀವಿ ನಾವು. ಅವ್ರು ಬರೆದಿದ್ದು ಪೂರ್ವಪುರಾಣ ಅಂದರೆ ಮೊದಲನೇ ತೀರ್ಥಂಕರನ ಕತೆ, ಉತ್ತರ ಪುರಾಣ ಅಂದರೆ ಉಳಿದ ಇಪ್ಪತ್ತ್ಮೂರು ತೀರ್ಥಂಕರರ ಕತೆ. ಮಹಾಪುರಾಣ ಸಂಸ್ಕೃತದಲ್ಲಿದೆ, ಕನ್ನಡಕ್ಕೆ ಅನುವಾದ ಕೂಡ ಆಗಿದೆ. ಅದನ್ನು ಈಗ ಇಂಗ್ಲೀಷ್ಗೂ ಅನುವಾದ ಮಾಡಿ ಬೇರೆ ಬೇರೆ ದೇಶದ ವಿಶ್ವವಿದ್ಯಾನಿಲಯಗಳಿಗೆ ಹತ್ತು ಹತ್ತು ಕಾಪಿನ ಫ್ರೀಯಾಗಿ ಕೊಟ್ಟಿದ್ದಾರೆ ರಾಧಾಕೃಷ್ಣ ಅವರು, ಕೆ ಎಲ್ ರಾಧಾಕೃಷ್ಣ. ಇದನ್ನು ನಾನು ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ. ಸರಿ, ಆದಿಪುರಾಣ ಮಹಾಪುರಾಣ ಇದೆಯಲ್ಲ, ಅದು ದೊಡ್ಡ ಕಾವ್ಯ, ಗದ್ಯದಲ್ಲಿದೆ ಇದು. ಈ ವಿದ್ವತ್ ಕೃತಿಗಳ ಶ್ರೇಣಿಗೆ ಸೇರಿದ ಮತ್ತೊಂದು ಗ್ರಂಥ ರತ್ನಕರಂಡಕ ಶ್ರಾವಕಾಚಾರ ಎಂಬ ಪ್ರಕಾಂಡ ಪಂಡಿತ ತಾರ್ಕಿಕ ಸಮಂತ ಭದ್ರಾಚಾರ್ಯರೇ ಬರೆದುದು ಎಂದು ಪ್ರಚುರವಾಗಿರುವ ಈ ಉತ್ಕೃಷ್ಟ ಕೃತಿಯನ್ನು ಅದರ ವ್ಯಾಖ್ಯಾನದೊಡನೆ ಡಾಕ್ಟರ್ ಆನೆ ಉಪಾಧ್ಯಾಯ ಅವರ ಸೂಚನೆಗಳೊಡನೆ ಅಣ್ಣಾರಾಯರು ಕನ್ನಡದಲ್ಲಿ ಸಾದರಪಡಿಸಿದ್ದಾರೆ. ಇದನುವಾದ.
ಉನ್ನತ ತರಗತಿಗಳಿಗೆ ಕನ್ನಡವನ್ನು ಬೋಧಿಸುವ ಕಾಲೇಜು ಅಧ್ಯಾಪಕರಿಗೆ ಇದರ ನೆರವು ಅಪಾರ. ಅದನ್ನೇ ನಾನು ಇಷ್ಟೊತ್ತು ನನ್ನ ಕತೆ ಹೇಳಿದ್ದು. ಭಾರತೀಯ ಜ್ಞಾನಪೀಠದ ಆಧಾರ ಸ್ತಂಭರೆನಿಸಿದ ಡಾಕ್ಟರ್ ಹೀರಾಲಾಲ್ ಜೈನ್ ಅವರ ಭಾರತೀಯ ಸಂಸ್ಕೃತಿಗೆ ಜೈನ ಧರ್ಮದ ಕೊಡುಗೆ ಎಂಬ ಆರುನೂರು ಪುಟಗಳ ಕೃತಿಯನ್ನು ಮಿರ್ಜಿ ಅಣ್ಣಾರಾಯರು ಕನ್ನಡಿಸಿದ್ದಾರೆ. ವರಕವಿ ಬೇಂದ್ರೆಯವರ ವ್ಯಕ್ತಿ ಕೃತಿ ಪರಿಚಯ ಮಾಡಿಕೊಳ್ಳುವ ಕೃತಿಯೊಂದನ್ನು ಅಣ್ಣಾರಾಯರು ದತ್ತವಾಣಿ ಎಂಬ ಹೆಸರಿನಿಂದ ಅಚ್ಚು ಹಾಕಿಸಿದ್ದಾರೆ. ಡಾಕ್ಟರ್ ಸಿದ್ದಯ್ಯ ಪುರಾಣಿಕರನ್ನು ಪರಿಚಯಿಸುವ ಕಾವ್ಯಾನಂದ, ಡಾಕ್ಟರ್ ರಂಶ್ರೀ ಮುಗಳಿಯವರನ್ನು ಪರಿಚಯಿಸುವ ರಸಿಕ ರಂಗ ಮೊದಲಾದ ಅಭಿನಂದನಾ ಗ್ರಂಥಗಳಿಗೆ ಸಂಪಾದಕರಾಗಿದ್ದಾರೆ. ಇವು ಅಣ್ಣಾರಾಯರ ಅಂ ಅಮತ್ಸರ ಗುಣಕ್ಕೆ ಕನ್ನಡಿ ಹಿಡಿಯುವ ಕೃತಿಗಳು. ಒಬ್ಬ ಮೇಲುಮಟ್ಟದ ಲೇಖಕರಾಗಿ ಮಿರ್ಜಿಯವರು ಮಾಡಿದ ಅದ್ಭುತ ಸಾಧನೆಗಳು ಒಂದು ಮುಖವಾದರೆ, ಇನ್ನು ವ್ಯಕ್ತಿಯಾಗಿ ಸಾರ್ವಜನಿಕ ರಂಗದಲ್ಲಿಯೂ ಅವರು ಮಾಡಿದ ಪ್ರಗತಿಪರ ಹಾಗೂ ಸಂಘಟನಾ ಕಾರ್ಯಗಳು ಇನ್ನೊಂದು ಮುಖ. ಅವರು ಹೇಳಿ ಕೇಳಿ ಒಬ್ಬ ಶಾಲಾ ಶಿಕ್ಷಕರು, ಹಳ್ಳಿಯ ಮಕ್ಕಳ ಓಜರಾಗಿ, ಓಜಾರ ಓಜ ಅಂದರೆ ಮೇಷ್ಟ್ರು ಅಂತ ಪಂಪ ಭಾರತದಲ್ಲಿ ಬರುತ್ತೆ ಓಜ ಅನ್ನೋದು. ಮೂವತ್ತೈದು ವರ್ಷಗಳ ಪಾಠ ಹೇಳಿ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡಿದ್ದಾರೆ. ನಿಷ್ಠೆಯ ಆಚಾರ್ಯರು ಎಂದು ರಾಜ್ಯದ ವಿದ್ಯಾ ಇಲಾಖೆಯಲ್ಲಿ ಅವರು ಮನ್ನಣೆ ಗಳಿಸಿದರು. ರಾಜ್ಯ ಸರ್ಕಾರದಿಂದ ಆದರ್ಶ ಶಿಕ್ಷ ಶಿಕ್ಷಕ ಎಂಬ ಪ್ರಶಸ್ತಿ ಪಡೆದರು. ಅದರೊಂದಿಗೆ ಭಾರತ ಸರ್ಕಾರದಿಂದಲೂ ಪುರಸ್ಕೃತರಾಗಿ ರಾಷ್ಟ್ರಾಧ್ಯಕ್ಷರಿಂದ ಪ್ರಶಸ್ತಿಗೆ ಪಾತ್ರರಾದರು. ಅಣ್ಣಾರಾಯರ ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ ಸಾಹಿತ್ಯ ಅಕಾಡೆಮಿಯು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಿತು. ಸರ್ಕಾರದ ಹಲವು ಪಠ್ಯಪುಸ್ತಕಗಳ ಸಮಿತಿಯಲ್ಲಿ ಅಣ್ಣಾರಾಯರು ಮುಖ್ಯ ಸದಸ್ಯರಾಗಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತಿಗೂ ಅಣ್ಣಾರಾಯರಿಗೂ ಮಧುರವಾದ ಬಾಂಧವ್ಯ. ಮಿರ್ಚಿ ಅಣ್ಣಾರಾಯರು ಸೇಡಬಾಳದಲ್ಲಿ ಶಾಂತಿ ಸೇವಾ ಸದನವನ್ನು ತೆರೆದು ಅನೇಕ ಹೊಸ ಬರಹಗಾರರಿಗೆ ತರಬೇತಿ ಕೊಟ್ಟು ಅವರು ಇರುವವರೆಗೆ ನಲವತ್ತೈದು ಪುಸ್ತಕಗಳನ್ನು ಪ್ರಕಾಶಪಡಿಸಿದ್ದರು. ಶಾಂತಿ ಸೇವಾ ಸದನದ ಆಶ್ರಯದಲ್ಲಿ ಉಪನ್ಯಾಸ ನಡೆಯುತ್ತಿದ್ದವು. ಸಭೆ ಸಮಾರಂಭಗಳಲ್ಲದೆ ವಾಚನಾಲಯ ವಾಚನಾಲಯದ ಅನುಕೂಲವೂ ಊರಿನವರಿಗೆ ಸಿಗುತ್ತಿತ್ತು. ಪುಸ್ತಕ ಪ್ರಕಾಶನ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲದೆ ಶಿಕ್ಷಣ ಶಿಬಿರಗಳನ್ನು ಏರ್ಪಡಿಸಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಚಂದ್ರಗಂಗಾ ಇರಬೇಕದು, ಚಂದ್ರಗಂಗಾ ಅಂತ ಪ್ರಿಂಟ್ ಆಗಿದೆ. ಚಂದ್ರಗಂಗಾ ಜ್ಞಾನಪೀಠ ಎಂಬ ಹೊಸ ಹೊಸ ವಿಶ್ವಸ್ತ ಮಂಡಳಿಯೊಂದಿಗೆ ವಿನೂತನ ಪೀಠ ತೆರೆದರು. ಅದರ ಉದ್ದೇಶಗಳು ಉದಾತ್ತವಾಗಿದ್ದವು. ಸಾರ್ವಜನಿಕ ಸೌಕರ್ಯಕ್ಕಾಗಿ ಗ್ರಂಥಾಲಯ, ಸಾಹಿತಿಗಳು, ವಿದ್ವಾಂಸರು ಬಂದಿಳಿದುಕೊಳ್ಳಲು ತಂಗುಮನೆ, ಸ್ಥಳದಲ್ಲಿಯೇ ವಾಸವಾಗಿದ್ದು ಬರವಣಿಗೆ, ಅನ್ವೇಷಣೆ, ಆಲೋಚನೆಗಳಿಗೆ ಅವಕಾಶ ಕಲ್ಪನೆ, ಮುದ್ರಣಾಲಯ, ಸಾಹಿತ್ಯ ಪ್ರಸಾರ, ವ್ಯಾಖ್ಯಾನ ಮಾಲೆ, ಗಾಯನ ಸ್ಪರ್ಧೆ ಮೊದಲಾದ ಪ್ರಶಂಸನೀಯ ಯೋಜನೆಗಳನ್ನು ಒಳಗೊಂಡ ಚಂದ್ರಗಂಗಾ, ಇಲ್ಲಿ ಸರಿಯಾಗಿ ಪ್ರಿಂಟ್ ಆಗಿದೆ ನೋಡಿ. ಚಂದ್ರಗಂಗಾ ಜ್ಞಾನಪೀಠವು ಮಿರ್ಚಿ ಅಣ್ಣಾರಾಯರ ದೂರದೃಷ್ಟಿ ಹಾಗೂ ತ್ಯಾಗಬುದ್ಧಿಯ ಉದಾತ್ತ ಸಂಸ್ಥೆ. ಒಂದರ್ಥದಲ್ಲಿ ಅದು ಅವರ ಜೀವಿತ ಗೇಯ್ಮೆಯ ಭವ್ಯ ಸ್ಮಾರಕ. ತಾವು ನಿಧನರಾಗುವುದಕ್ಕೆ ಎರಡು ವರ್ಷ ಮೊದಲು ಒಂದು ಮುದ್ರಣಾಲಯವನ್ನೂ ತೆರೆದಿದ್ದರು. ಚಂದ್ರಗಂಗಾ ಜ್ಞಾನಪೀಠದ ವತಿಯಿಂದ ಸಾಹಿತ್ಯ ಸಂಸ್ಕೃತಿ ಪ್ರಚಾರೋಪನ್ಯಾಸಗಳನ್ನು ಏರ್ಪಡಿಸಿದ್ದರಲ್ಲದೆ ಆರು ಪುಸ್ತಕಗಳನ್ನು ಪ್ರಕಟಿಸಿದ್ದರು. ಅಣ್ಣಾರಾಯರು ನಿಧನರಾದದ್ದು ಸಾವಿರದ ಒಂಬೈನೂರ ಎಪ್ಪತ್ತೈದರ ಡಿಸೆಂಬರ್ ಇಪ್ಪತ್ತ್ಮೂರರಂದು.
ಓಹ್, ಸಾವಿರದ ಒಂಬೈನೂರ ಎಪ್ಪತ್ತೈದು ಅಂದರೆ ಮಯೂರ ಬಿಡುಗಡೆ ಆದ ವರ್ಷ ಅಂತೆ, ಪುನೀತ್ ರಾಜ್ಕುಮಾರ್ ಹುಟ್ಟಿದ ವರ್ಷ ಅಂತೆ. ಯಾರ ಮರ್ಜಿಯನ್ನು ಅನುಸರಿಸದೆ ಸ್ವತಂತ್ರ ಧೀಶಕ್ತಿಯಿಂದ ಬಾಳಿದ ಸಾಹಿತಿಗಳಿಂದ ಸಾಮಾನ್ಯರವರೆಗೆ ಸಮಾಜದಲ್ಲಿ ಎಲ್ಲರ ಒಲವನ್ನು ಸೂರೆಗೊಂಡು ಎಲ್ಲರ ಪಾಲಿಗೆ ಅಣ್ಣನಾಗಿದ್ದರು. ಎಲ್ಲರ ಗೌರವಕ್ಕೆ ಅರ್ಹರಾದ ರಾಯರಾಗಿದ್ದು ಪಾರ್ಥಿವ ಶರೀರವನ್ನು ಬಿಟ್ಟು ನಡೆದ ಅಣ್ಣಾರಾಯರು ಹಲವು ಕೃತಿಗಳ ಮತ್ತು ಶ್ರೇಷ್ಠ ಕೆಲಸಗಳ ಮೂಲಕ ಜನತೆಗೆ ಸ್ಫೂರ್ತಿಯ ಸೆಲೆಯಾಗಿದ್ದಾರೆ. ಈ ಮಹಾನ್ ಚೇತನಕ್ಕೆ ನಮನ. ಇದು ಕಮಲಾ ಹಂಪನ ಅವರ ಲೇಖನ, ಅದರಿಂದ ಸ್ವಲ್ಪ ಸಾಂಪ್ರದಾಯಿಕ ಶೈಲಿ ಇದೆ. ಆಮೇಲೆ ಅವರ ಲೇಖನವನ್ನು ಬಳಸ್ಕೊಂಡು ಇಲ್ಲಿ ಸಾಮಾಜಿಕ ಜಾಲತಾಣದಿಂದ ಇದನ್ನು ಹಾಕಿದ್ದಾರೆ. ಅವರ ಹುಟ್ಟಿದ ಹಬ್ಬದ ದಿನದಂದು ತಿರು ಶ್ರೀಧರ ಅವರು ಇದು ಐವತ್ತೇಳು ವರ್ಷಕ್ಕೆ ಸತ್ತೋದ್ರಲ್ವ, ಆದ್ದರಿಂದ ಚಿಕ್ಕ ವಯಸ್ಸಿನ ಫೋಟೋನೇ ನಮಗೆ ಸಿಗುವಂಥದ್ದು. ಇಷ್ಟು ದೊಡ್ಡ ವಿದ್ವಾಂಸರು ಇವರು ಮಿರ್ಜಿ ಅಣ್ಣಾರಾಯರು. ನಮಸ್ಕಾರ.